ಸಿಂಪಲ್ಲಾಗಿ ಈ ರೀತಿಯಾಗಿ ಮೀನು ಸಾರು ಮಾಡ್ಕೊಂಡು ಊಟ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ಯಾವುದೇ ಮೀನಾಗಲಿ ಈ ರೀತಿ ಒಂದು ಮಸಾಲೆ ಮಾಡ್ಕೊಳ್ಳಿ, ತುಂಬ ಸಿಂಪಲ್ಲು, ಬೇಗ ಕೂಡ ಆಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಜಾಸ್ತಿಯಾಗಿ ಈ ರೀತಿ ಸಾಂಬಾರು ಮಾಡ್ತಾರೆ. ಅಥವಾ ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಈ ಮೀನಿನ ಫ್ರೈ ಕೂಡ ಹಾಕಿದ್ದೀನಿ ನಾನು ಹೇಗೆ ಮಾಡೋದು ಅಂತ, ಅದು ಒಂದು ಅರಿಶಿನ ಎಲೆಯಲ್ಲಿ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ನೋಡಿ, ಕೊಬ್ಬರಿ ತೊಗೊಂಡಿದ್ದೀನಿ, ಹುಣಸೆ ಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಇಲ್ಲಿ ಖಾರದ ಪುಡಿ ಸ್ವಲ್ಪ ತೊಗೋಬೇಕಾಗುತ್ತೆ. ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಕೊಬ್ಬರಿ ತುರ್ಕೊಂಡಿದ್ದೀನಿ, ಒಂದು ಬಟ್ಲು ಕೊಬ್ಬರಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕನಾಗೆ ನೀವು ಖಾರದ ಪುಡಿ ಅಥವಾ ನೀವಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ಬೋದು. ಜಾಸ್ತಿ ಒಣಮೆಣ್ಸಿನ್ಕಾಯಿ ಹಾಕೋದು. ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿ ಖಾರ ಮಾಡಿಸಿದ್ದೆ, ಅದರಿಂದ ನಾನು ಪುಡಿನೇ ಹಾಕ್ತಾಯಿದ್ದೀನಿ. ಹಾಗೆ ಒಂದೂವರೆ ಚಮಚದಷ್ಟು ನಾನು ಇಲ್ಲಿ ಕೊರಿಯಂಡ್ರ್ ಅಂದರೆ ಕೊತ್ತಂಬರಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇಲ್ಲಿ ಮೇನಾಗಿ ಬೇಕಾಗಿರೋದು ಉಪ್ಪು, ಹುಳಿ, ಖಾರ, ಇವು ಮೂರು ಚೆನ್ನಾಗಿದ್ಬಿಟ್ರೆ ಸೂಪರಾಗುತ್ತೆ ನಮ್ಮ ಒಂದು ಮೀನಿನ ಸಾರು. ನೋಡಿ, ಇಲ್ಲಿ ಖಾರದ ಪುಡಿ ತ ನಿಮ್ಮ ಖಾರಕ್ಕೆ ತಕ್ಕನಾಗಿ ಹಾಕಿಬಿಟ್ಟು ಒಂದೂವರೆ ಸ್ಪೂನಷ್ಟು ನಾನು ಕೊರಿಯಂಡ್ರ್ ಪೌಡ್ರು ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಂಬರ್ಬೇಕು. ಇಷ್ಟೇ ಐಟಮ್, ಮತ್ತೇನು ಜಾಸ್ತಿ ಹಾಕಬೇಕು ಅಂತಿಲ್ಲ. ಈಗ ಒಂದು ಗ್ರೈಂಡರಲ್ಲಿ ನಾನು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ನಾನು ಕೊಬ್ಬರಿ ಹಾಕಿದ್ದೀನಿ, ಖಾರದ ಪುಡಿ ಮತ್ತು ಕೊರಿಯಂಡ್ರ್ ಪೌಡ್ರು, ಹಳದಿ ಪೌಡ್ರು ಇಷ್ಟು ಮಿಕ್ಸ್ ಮಾಡಿರೋದು ಹಾಕ್ತಾಯಿದ್ದೀನಿ. ಇವಾಗ ಇಲ್ಲಿ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ನಂತರ ಅದನ್ನು ಸ್ವಲ್ಪ ನೆನೆಸಿಟ್ಟಿದ್ದೆ ಹುಣಸೆ ಹಣ್ಣು. ನಂತರ ಇಲ್ಲಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಬರ್ಬೇಕು ನಾವು. ನೋಡಿ, ಇಲ್ಲಿ ನಾನು ಒಂದು ಅರಿಶಿನ ಎಲೆಯಲ್ಲಿ ಮೀನು ಕೂಡ ಸುತ್ತಿ ಇಟ್ಟಿದ್ದೀನಿ ಫ್ರೈ ಮಾಡೋಕ್ಕೆ. ಈ ವಿಡಿಯೋ ನಾನು ಒಂದು ವಾರ ಹದಿನೈದು ದಿವಸದ ಮುಂಚೆ ನಾನು ಹಾಕಿದ್ದೀನಿ, ವಿಡಿಯೋ ಬೇಕಾದರೆ ನೋಡ್ಕೊಳ್ಳಿ. ಇವಾಗ ನೋಡಿ, ನುಣ್ಣಗೆ ನಾವಿಲ್ಲಿ ಮಸಾಲೆ ರುಬ್ಕೊಂಬರ್ಬೇಕು. ನಂತರ ಇಲ್ಲಿ ನಾನು ಪೇಡೆ ಮೀನನ್ನ ತೊಗೊಂಡಿದ್ದೀನಿ. ಯಾವುದೇ ಮೀನಾಗಲಿ ಈ ರೀತಿ ಮಾಡ್ಕೊಂಡು ನೋಡ್ಕೊಳ್ಳಿ, ತುಂಬ ಸೂಪರ್ ಇರುತ್ತೆ. ನೋಡಿ, ಇವಾಗ ಮಸಾಲೆ ಚೆನ್ನಾಗಿ ರುಬ್ಬಾಗಿದೆ. ಎಷ್ಟು ನುಣ್ಣಗೆ ರುಬ್ತೀರೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದನ್ನು ಒಂದು ನಾನು ಪಾತ್ರೆಗೆ ತೆಗೆದು ಅದನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇವಾಗ ನಿಮಗೆ ಜಾಸ್ತಿ ದಪ್ಪನ ತೆಳ್ಳನ ನೋಡಿಕೊಂಡು ಬೇಕಾದ್ರೆ ನೀವು ಮಾಡ್ಕೋಬೋದು. ಅದು ಜಾಸ್ತಿ ತೆಳ್ಳ ಮಾಡಬೇಡಿ, ಸ್ವಲ್ಪ ಮೀಡಿಯಮಾಗಿ ಇರಲಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನೀಗ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಹತ್ತು ನಿಮಿಷದೊಳಗೆ ರೆಡಿ ಮಾಡ್ಕೋಬೋದು ನೀವು, ಬೇಗ ರೆಡಿ ಆಗುತ್ತೆ. ನೋಡಿ, ಇಷ್ಟು ಗಟ್ಟಿ ಇಟ್ಟಿದ್ದೀನಿ ನಾನು, ಇಷ್ಟು ಸಾಕಾಗುತ್ತೆ. ಜಾಸ್ತಿ ತೆಳ್ಳಾದರೂ ಅಷ್ಟು ರುಚಿ ಇರಲ್ಲ, ಜಾಸ್ತಿ ದಪ್ಪ ಆದರೂ ರುಚಿ ಇರಲ್ಲ. ನಾವಿಲ್ಲಿ ಮೇನಾಗಿ ಹಾಕ್ತಿರೋದು ಜುಮ್ಮನ್ ಕಾಳು ಅಂತ ನಾವು ಹಾಕ್ತೀವಿ. ನೀವೇನಂತ ಕರಿತೀರ ಇದಕ್ಕೆ ನನಗೆ ಗೊತ್ತಿಲ್ಲ, ನೀವೇನಂತ ಕರಿತೀರ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಇದು ತುಂಬಾ ಟೇಸ್ಟ್ ಕೊಡುತ್ತೆ, ಕಂಪು ಕೊಡುತ್ತೆ ಒಂದು ಮೀನಿನ ಸಾರಿಗೆ. ನಾವು ಖಂಡಿತವಾಗಿಯೂ ನಾವೆಲ್ಲ ಹಾಕೇ ಹಾಕ್ತೀವಿ ಈ ಜುಮ್ಮನ್ ಕಾಳನ್ನು. ನನಗಂತೂ ಭಾಳ ಇಷ್ಟ. ನೋಡಿ, ಈಗ ಸ್ವಲ್ಪ ಮಸಾಲೆ ಎಲ್ಲ ಹಾಕಿದ್ಮೇಲೆ ಕುದಿ ಬಂದಮೇಲೆ ಇಲ್ಲಿ ನಾನು ಮೀನು ಪೀಸ್ಗಳನ್ನು ಹಾಕ್ತಾಯಿದ್ದೀನಿ. ಮೀನು ಪೀಸ್ ಹಾಕಿಬಿಟ್ಟು ಇದು ಚೆನ್ನಾಗಿ ಕುದಿ ಬಂದುಬಿಟ್ರೆ ನಮಗೆ ಸಿಂಪಲಾಗಿರುವ ಮೀನು ಸಾಂಬಾರು ಅಥವಾ ಮೀನು ಸಾರು ರೆಡಿಯಾಗುತ್ತೆ. ನೀವು ಕೂಡ ಈ ರೀತಿಯಾಗಿ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಜವಾಗ್ಲೂ ಇಷ್ಟಪಟ್ಟು ತಿಂದೇ ತಿಂತೀರಾ ಅಂತ ಹೇಳ್ತಾ, ಹಾಗೂ ನಮ್ಮ ಚಾನಲ್ನ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ಬನ್ನಿ ಈಗ ಹೇಗಿತ್ತು ಅಂತ ಟೇಸ್ಟ್ ಮಾಡಿ ನೋಡೋಣ.
ನಾನು ಇಲ್ಲಿ ಫ್ರೈ ಕೂಡ ತೊಗೊಂಡಿದ್ದೀನಿ. ಈ ವಿಡಿಯೋ ನಾನು ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ನೋಡಿ, ಅನ್ನ ತೊಗೊಂಡಿದ್ದೀನಿ, ಇಲ್ಲಿ ಅರಶಿನ ಎಲೆಯಲ್ಲಿ ಫ್ರೈ ಮಾಡಿರುವ ಮೀನು ತೊಗೊಂಡಿದ್ದೀನಿ. ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಮಾಡ್ಕೊಂಡು ನೋಡ್ಕೊಳ್ಳಿ. ಅರಶಿನ ಎಲೆಯಲ್ಲಿ ಎಷ್ಟು ಘಮ ಇರುತ್ತೆ ಅಂದರೆ ಹೇಳೋಕ್ಕಾಗೋದಿಲ್ಲ. ನೋಡಿ, ಒಂದು ತಟ್ಟೆಲಿ ಹಾಕ್ಕೊಂಡಿದ್ದೀನಿ ನಾನು. ಇದು ಸಂಡೇ ಆಗಿತ್ತು, ಅದರಿಂದ ನಾವು ಹೊರಗಡೆ ಹೊಂಟಿದ್ವಿ.
ಫುಲ್ ದೇವಸ್ಥಾನ ಫುಲ್ ಕಲರಾ.
ಅದರಿಂದ ಊಟ ಮಾಡಿಕೊಂಡೇ ಹೋಗೋಣ ಅಂತ ಅಂದರು ನಮ್ಮ ಮನೆಯವರು. ಮೀನು ತಂದಿದ್ದರು, ಆದ್ದರಿಂದ ಈ ರೀತಿಯಾಗಿ ನಾನು ಸಾಂಬಾರು ಮತ್ತು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಎಕ್ಸ್ಪ್ರೆಷನ್ ನೋಡಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು ತುಂಬ ಚೆನ್ನಾಗಿ ಬಂದಿದೆ ಅಂತ. ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ. ಹಾಗೂ ನಮ್ಮ ಚಾನಲ್ನ ಪದೇ ಪದೇ ಹೇಳ್ತೀನಿ, ಬೇಜಾರಾಗ್ಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡೋದಕ್ಕೆ ತುಂಬ ಹೃದಯ ಧನ್ಯವಾದಗಳು. Thank you, bye bye.